ಚೇರ್ ಮುಂದೆ ಹಾಕೊಳ್ಳಿ ಸರ್.
ಇದು ಬಿ ಎಂ ನಂಜೇಗೌಡ ಅಂತ ಅಂದ್ಬಿಟ್ಟು ಸೆಕ್ರೆಟರಿ ಭಾರತಿ ಎಜುಕೇಷನ್ ಇದಕ್ಕೆ ಪ್ರತಿಷ್ಠಾನಕ್ಕೆ ಅಧ್ಯಕ್ಷರು.
ಉಪಾಧ್ಯಕ್ಷ ಕೂತ್ಕೊಳ್ಳಿ.
ಹಾಗೆಯೇ ಕನ್ನಡ ಪ್ರೊಫೆಸರ್ ಮಮತಾ, ಭಾರತಿ ಕಾಲೇಜು.
ಏ ರವೀಣ. ಕೂತ್ಕೊಳ್ಳಿ.
ಛಾಯಾ, ಡಾಕ್ಟರ್ ಛಾಯಾ ಅಂತ ಹೇಳಿ ನಮ್ಮಲ್ಲೇ ಪಿ ಜಿ ಮತ್ತು R C centre assistant professor. Shrimati Rashmi ಅಂತ ಹೇಳಿ ನಮ್ಮ ಫಾರ್ಮಸಿ ಕಾಲೇಜ್ನ ಅಸಿಸ್ಟೆಂಟ್ ಪ್ರೊಫೆಸರ್. ಶ್ರೀಮತಿ ಪ್ರತಿಮಾ ಅಂತ ಹೇಳಿ ಅವರು ನಮ್ಮ ಭಾರತಿ ಸ್ಕೂಲ್ ಆಫ್ ಎಕ್ಸಲೆನ್ಸ್ನ ಆಡಳಿತಾಧಿಕಾರಿಗಳು.
ಎಕ್ಸಲೆನ್ಸ್ ಫ್ರಾನ್ಸ್.
ಡಾಕ್ಟರ್ ಸಹನಾ ಅಂತ ಹೇಳಿ ಪಿ ಜಿ ಮತ್ತು ಆರ್ ಸಿನಲ್ಲಿ ಕಾಮರ್ಸ್ ಡಿಪಾರ್ಟ್ಮೆಂಟಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿದ್ದಾರೆ.
ಈಗ ತಮಗೆಲ್ರಿಗೂ ಈ ಇನ್ವಿಟೇಷನ್ನು ತಲುಪಿದೆ ಅಂತ ನಾವು ಅಂದ್ಕೊಂಡಿರ್ತೀವಿ. ಬಟ್ ಇಲ್ಲಿ ಹನ್ನೊಂದನೇ ವರ್ಷದ ಪ್ರಶಸ್ತಿ ಪ್ರದಾನ ಸಮಾರಂಭ. ಬಹುಶಃ ಇಲ್ಲಿ ನಾವು ಈ ಸಾರಿ ಹನ್ನೊಂದನೇ ವರ್ಷದ ಒಂದು ಪ್ರಶಸ್ತಿಗೆ ಶ್ರೀಮತಿ Nandini K R I A S, ಜಿಲ್ಲಾ ಸಿ ಇ ಒ ಆಗಿದ್ದಾರೆ ಮಂಡ್ಯ. ಇವ್ರನ್ನ ನಾವು ಯಾಕೆ ಆಯ್ಕೆ ಮಾಡೋದು ಅಂತಂದರೆ, ನಮ್ಮಲ್ಲಿ ಭಾರತಿ I A S academy ಅಂತ ಒಂದಿದೆ. ಕಳೆದ ಏಳು ವರ್ಷಗಳಿಂದಲೂ ಕೂಡ ಅಕಾಡೆಮಿನ ನಾವು ಪ್ರಾರಂಭ ಮಾಡಿ ಕೆ ಎ ಎಸ್ I A ಎಸ್ಗೆ ಕೋಚಿಂಗ್ ಕೊಡ್ತಾಯಿದ್ದೀವಿ. ಅದರಲ್ಲಿ ನಾವೇನು ಅಂದರೆ, ಯಾರು ಇನ್ಸ್ಪೈರ್ ಆಗಿ ನಮ್ಮಲ್ಲಿ ಯಾರಾದರೂ I A S ಮಾಡ್ಬೋದು, ಕೆ ಎ ಎಸ್ ಮಾಡ್ಬೋದು ಅನ್ನೋ ದೃಷ್ಟಿಯಿಂದ ಇವರೊಂದು ಇನ್ಸ್ಪೈರ್ ಆಗಲಿ ಅಂದ್ಬಿಟ್ಟು ಫಸ್ಟ್ ರ್ಯಾಂಕ್ ಪಡೆದಿದ್ದಂಥವರು ಹದಿನಾರನೇ ಇಸ ಎರಡು ಸಾವಿರದ ಹದಿನಾರರಲ್ಲಿ ಫಸ್ಟ್ ರ್ಯಾಂಕ್ ಪಡೆದಂಥ ಕೆ ಆರ್ ನಂದಿನಿಯವ್ರನ್ನೇ ನಾವು ಒಂದು ಇನ್ಸ್ಪೈರ್ ಆಗಲಿ ಅನ್ನೋ ದೃಷ್ಟಿಯಿಂದ ಅವ್ರಿಗೆ ಈ ಸರಿ ಒಂದು ಪ್ರಶಸ್ತಿನ ನಾವು ಕೊಡ್ತಾಯಿದ್ದೀವಿ. ಬಹುಶಃ ಈ ಇದರ ಒಂದು ಪ್ರಶಸ್ತಿ ಅಧ್ಯಕ್ಷತೆಯನ್ನು Jayaram Rayapura I A S I A S I R S, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ, ಕರ್ನಾಟಕ ಜಲಸಾರಿಗೆ ನಿಗಮ, ಕರ್ನಾಟಕ ಸರ್ಕಾರ, ಬೆಂಗಳೂರು, ಇವರು ವಹಿಸ್ತಾ ಇದ್ದಾರೆ. ಹಾಗೆಯೇ ಪ್ರಧಾನ ಭಾಷಣಕಾರರಾಗಿ ಡಾಕ್ಟರ್ ಅನಸೂಯ ಹೊಂಬಾಳೆ, ಪ್ರಾಂಶುಪಾಲರು, ಶ್ರೀ ಶಾರದಾ ಪ್ರಥಮ ದರ್ಜೆ ಕಾಲೇಜು, ಬ್ಯಾಟರಾಯನಪುರ, ಮೈಸೂರು ರಸ್ತೆ, ಬ್ಯಾಂಗ್ಳೂರು. ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ವಸುಂಧರಾ ಕೆ ಎಸ್, ವ್ಯವಸ್ಥಾಪಕ ನಿರ್ದೇಶಕರು, ಲಿಡ್ಕರ್, ಕರ್ನಾಟಕ ಸರ್ಕಾರ ಉದ್ಯಮ, ಬೆಂಗಳೂರು. ಬಹುಶಃ ನಾವು ಇಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ವರ್ಷದ ಅಂಗವಾಗಿ ಮಹಿಳೆಯರನ್ನೇ ನಾವು ಜಾಸ್ತಿ ಕರೆದಿದ್ದೀವಿ. ಆದರೂ ಕೂಡ ನಾವು ಜಯರಾಮ್ ರಾಯಪುರ ಅವ್ರನ್ನ ಒಂದು ಫಸ್ಟ್ ಸರ್ಕಲ್ ಉದ್ದಿಮೆದಾರರ ಒಂದು ಸಂಘಟನೆಯನ್ನು ಕೂಡ ಮಾಡಿದ್ದಾರೆ. ಒಳ್ಳೆಯ ಪ್ರತಿಭಾನ್ವಿತರು ಅಂದ್ಬಿಟ್ಟು ಅವ್ರನ್ನ ನಾವು ಅಧ್ಯಕ್ಷತೆಗೆ ಹಾಕ್ಕೊಂಡಿದ್ವಿ. ಹಾಗೆಯೇ ಪದ್ಮ ಜಿ ಮಾದೇಗೌಡರು, ಈ ಪ್ರಸಿದ್ಧ ಮಾದೇಗೌಡರ ಪತ್ನಿಯವರಂಥ ಪದ್ಮ ಜಿ ಮಾದೇಗೌಡರು ಕೂಡ ಉಪಸ್ಥಿತರಿರ್ತಾರೆ. ಅವರ ಇದು ಮಧು ಮಾದೇಗೌಡರು ಮತ್ತು ಆಶಯ್ ಜಿ ಎಂ ಇವರು ಕೂಡ ಉಪಸ್ಥಿತರಿದ್ದಾರೆ. ಆವತ್ತಿನ ದಿವಸ ನಮಗೆ ಇದು ಹೆಚ್ಚಿಗೆ ಒಂದು ಪ್ರಚಾರದ ಇದನ್ನು ಕೊಡಬೇಕು ತಾವು ಪತ್ರಿಕೆ, ಎಲ್ಲ ಪತ್ರಿಕೆಗಳಲ್ಲೂ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ತಾವೆಲ್ಲರೂ ಕೂಡ ಹೆಚ್ಚಿನ ಪ್ರಕಟಣೆಯನ್ನು ಸರಿಯಾದ ರೀತಿಯಲ್ಲಿ ನಾವು ಪತ್ರಿಕೆ ಮುಖಾಂತರ ಕೊಡಬೇಕು ಅಂತ ಮತ್ತೊಮ್ಮೆ ತಮ್ಮನ್ನು ಕೇಳ್ಕೊಳ್ತೇನೆ.
ಏನಾರು ಇದ್ದರೆ.
ಪ್ರಶಸ್ತಿ ಬಹುಮಾನ ಎಷ್ಟಿರುತ್ತೆ ಸರ್?
ಮಾತಾಡಿ ಮೇಡಮ್. ಹಾಂ, ಇಪ್ಪತ್ತೈದು ಸಾವಿರ
ನಗದು.
ಇಪ್ಪತ್ತೈದು ಸಾವಿರ ಇರುತ್ತೆ ಪ್ರಶಸ್ತಿ, ಆ, ನಗದು ಬಹುಮಾನ ಮತ್ತು ಫಲಕ.
ಪ್ರಶಸ್ತಿ ಬರೆದ ಬಹುಮಾನ. ಹಾಂ, ಅದಲ್ಲದೆ ಈ ಮಹಿಳೆಯರಿಗೆ ನಮ್ಮಲ್ಲಿ ಏನಾಗಿದೆ ಅಂತಂದರೆ, ಒಂದು ಇಡೀ ಒಂದು ಸಾವಿರ ಜನ ಎಂಪ್ಲಾಯ್ಸ್ ಇದ್ದಾರೆ. ಒಂದು ಸಾವಿರ ಜನ ನಮ್ಮ ಸಂಸ್ಥೆಗಳಲ್ಲಿ ಎಂಪ್ಲಾಯ್ಸ್ ಇದ್ದಾರೆ. ಅದರಲ್ಲಿ ಒಂದು ಆರುನೂರು ಜನ ಮಹಿಳೆಯರೇ ಎಂಪ್ಲಾಯ್, ಪ್ರೊಫೆಸರ್ಸು, ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಈ ಥರದವ್ರು ಇದ್ದಾರೆ. ಅದರಿಂದ ಇದು ಮಹಿಳಾ ಕಾರ್ಯಕ್ರಮನೇ ಮಹಿಳೆಯರೇ ಮಾಡಬೇಕು ಅಂತೇಳಿ ಅವರು ಕೂಡ ಹಲವಾರು ಸ್ಪರ್ಧೆಗಳನ್ನು ಈಗ ಕಳೆದ ಎರಡು ಮೂರು ತಿಂಗಳಿಂದಲೂ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಸ್ಪರ್ಧೆಗಳಿಗೆಲ್ಲ ಅವರಿಗೆ ಬಹುಮಾನಗಳನ್ನು ಕೂಡ ಆವತ್ತಿನ ದಿವಸ ಇದು ಮಾಡ್ತೀವಿ. ಹಾಗಾಗಿ ಇದು ಮಹಿಳಾ ಒಂದು ಅರ್ಥ ಅರ್ಥಪೂರ್ಣವಾಗಿ ಅಂತಾರಾಷ್ಟ್ರೀಯ ಮಹಿಳಾ ವರ್ಷದ ಒಂದು ತಿಂಗಳಲ್ಲೇ ಈ ಕಾರ್ಯಕ್ರಮವನ್ನು ನಡೀತಾ ಇರೋದ್ರಿಂದ ಇಡೀ ನಮ್ಮ ಭಾರತೀ ಕಾಲೇಜಿನ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಮಹಿಳಾ ನೌಕರರು ಕೂಡ ಇದನ್ನು ಸಕ್ರಿಯವಾಗಿ ಇದನ್ನು ಉಪಯೋಗಿಸ್ಕೊಂಡಿದ್ದಾರೆ. ಹಾಗೆಯೇ ಈ I A S K A ಎಸ್ಗೆ ಏನಾದ್ರೂ ತಗೊಳ್ಳೋದಾದರೆ ಇವರೊಂದು ಸ್ಫೂರ್ತಿ ತುಂಬಲಿ ಅನ್ನೋ ಒಂದು ಉದ್ದೇಶ ಅಷ್ಟೇ ನಮಗೆ. ಈ Nandini K R I A S ಅವ್ರನ್ನ ನಾವು ಕರೆದಿದ್ದೀವಿ.
ಸರಿ ಸರ್, ಆಯ್ತು, thank you.
Thank you sir, thank you. Thank you.